ಹಾಯ್, ಎಲ್ರಿಗೂ ನಮಸ್ಕಾರ. ಇದು ಬಂದು ಬೆಂಗಳೂರಿಗೆ ಹೋದಂಥ ಅನದರ್ ಡೇ ಮಿನಿ ವ್ಲಾಗು. ಆ್ಯಂಡ್ ಅವತ್ತು ಬಂದು ನಾವು ಬೆಳಗ್ಗೆ ಎದ್ದು ಸ್ವಲ್ಪ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡು ಹೋಗಿದ್ವಿ. ನಾವು ಹೋಗಿದ್ದು ರಾಯರ ಮಠಕ್ಕೆ. ಹಾಗಾಗಿ ಅಲ್ಲಿ ಹೋಗಿ ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಗಂಧದಲ್ಲಿ ಅಲಂಕಾರ ಮಾಡಿದರು. ಅಲ್ಲಿ ನಮಸ್ಕಾರ ಮಾಡಿಕೊಂಡು ಪ್ರದಕ್ಷಿಣೆ ಎಲ್ಲ ಹಾಕಿ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತಿದ್ದು, ಹಾಗೆ ಅಕ್ಷತೆಯನ್ನು ತಗೊಂಡು ಆನ್ the way ಬರ್ತಾ ಅಲ್ಲೇ ಗಣೇಶ ಟೆಂಪಲು ಇತ್ತು. ಹಾಗೆ ಗಣೇಶನಿಗೆ ಇನ್ನೂ ಬೆಣ್ಣೆ ಅಲಂಕಾರ ಮಾಡ್ತಾಯಿದ್ರು. ಅಲ್ಲೂ ಸಹಿತ ನಮಸ್ಕಾರ ಮಾಡಿಕೊಂಡು ಮನೆ ಕಡೆಗೆ ಬಂದ್ವಿ. ಆ್ಯಂಡ್ ಮನೆಗೆ ಬಂದ ತಕ್ಷಣ ಅವತ್ತು ನಮ್ಮ ತಂದೆದು ದಿವಸ ಇತ್ತು. ಹಾಗಾಗಿ ನಾವು ಸಂಜೆ ನಮ್ಮಪ್ಪನ ಪೂಜೆ ಮಾಡೋದಾಗಿರೋದ್ರಿಂದ ನಾವು ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ಬಂದು ಸಂಜೆ ನಾವು ಅಪ್ಪನ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಎಡೆಗೆ ಎಲ್ಲನೂ ಸಹಿತ ಅಪ್ಪನಿಗೆ ಇಷ್ಟವಾದ ತಿಂಡಿ ಎಲ್ಲ ಮಾಡಿ ಪೂಜೆನೂ ಸಹಿತ ಮುಗಿಸಿದ್ವಿ. ಹಾಗೆ ನಮ್ಮ ದೊಡ್ಡಮ್ಮ ಮನೆಯವರೆಲ್ಲರೂ ಬಂದಿದ್ದರು. ಅಪ್ಪನಿಗೆ ನಮಸ್ಕಾರ ಮಾಡಿಕೊಂಡು ಅಲ್ಲೇ ಇದ್ದು ಊಟ ಸಹಿತ ಮಾಡಿಕೊಂಡು ಅವರು ಎಲ್ಲರೂ ಅಪ್ಪ ಇಲ್ದಿರೋದಕ್ಕೆ ಫೀಲ್ ಮಾಡಿಕೊಂಡು ಮನೆಗೆ ಹೋದರು. ಆ ದಿನದ ವ್ಲಾಗ್ ಇದಾಗಿತ್ತು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.